ಕಲ್ಪತರು ನಾಡಿನ ಸಂಸತ್ತು ಚುನಾವಣೆಗೆ ಹೊಸ ಮುಖ ದಿಢೀರ್ ಎಂಟ್ರಿ.
ತುಮಕೂರು ಜನರಿಗೆ ಇದು ಸರ್ಪ್ರೈಸ್ ಅಂದರೆ ಆಶ್ಚರ್ಯ ಏನಾಗಲ್ಲ. ಯಾಕಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಪಾರ್ಲಿಮೆಂಟ್ ಚುನಾವಣೆಗೆ ಅನೇಕ ರಣಕಲಿಗಳು ತಯಾರಿಯನ್ನು ಮಾಡಿರೋಂಥದ್ದು. ಅದರಲ್ಲಿ ಯಾರು ಕೂಡ ನಾನು ಧೈ ಧೈರ್ಯವಾಗಿ ಗಟ್ಟಿತನದಿಂದ ನಾನು ಆಸ್ಪಿರೆಂಟು ಅಂತ ಹೇಳುವಂಥ ಧೈರ್ಯವನ್ನು ಯಾರೂ ಮಾಡಿಲ್ಲ ಇದುವರೆಗೂ. ಒಂದಿಬ್ಬರು ಹೇಳಿದ್ದಾರೆ.
ಕಾಂಗ್ರೆಸ್ ಪಕ್ಷದ ಉರಿಯಾಳುವಾಗಲೂ ಮಾಜಿ ಸಚಿವರ ಪುತ್ರ ಅಖಾಡಕ್ಕೆ.
ಬೆಳಗೆರೆ ನ್ಯೂಸಿಂದಲೇ ಈ ಸ್ಫೋಟ ಆಗ್ತಾಯಿದೆ.
ಅಪ್ಪನ ಇಮೇಜ್ ಮೇಲೆ ಚುನಾವಣಾ ಅಖಾಡಕ್ಕೆ ಎಂಟ್ರಿ ಕೊಟ್ರ.
ಪರಿಚಯ ಜನರಿಗೆ ಇದೆಯಾ?
ಮೈತ್ರಿ ಅಭ್ಯರ್ಥಿಯನ್ನ ಮಣಿಸುವ ತಾಕತ್ ಸಾಮರ್ಥ್ಯ ಇದೆಯಂತೆ.
ಅವರನ್ನೆಲ್ಲರೂ ಮಣಿಸುವಂಥ ಶಕ್ತಿ, ಸಾಮರ್ಥ್ಯ ಈ ವಿದ್ಯಾವಂತನಿಗಿದೆ.
ತೆರೆ ಹಿಂದೆ ಕೆಲಸ ಮಾಡಿದ ಮಾಜಿ ಸಚಿವರ ಪುತ್ರನ ಲೆಕ್ಕಾಚಾರವಾದರೂ ಯಾವುದು?
ಯುವಕರಿಗೆ ಒಂದು ಅವಕಾಶ ಬರೋದಿದೆ.
ಅಪ್ಪನ ಉತ್ತರಾಧಿಕಾರಿ ನಾನೇ ಎಂದ ಯೂತ್ ಐಕಾನ್.
ಉತ್ತರಾಧಿಕಾರಿ.
ನಿರೀಕ್ಷಿಸಿ ನಿಮ್ಮ ಬೆಳಗೆರೆ ನ್ಯೂಸ್ನಲ್ಲಿ.